ಈದಿನ ಪತ್ರಿಕೆ ಅನ್ನೋದು ಸುಮ್ಮನೆ ಒಂದು ಪತ್ರಿಕೆ ಆರಂಭಿಸಬೇಕು ಅಂತ ಹುಟ್ಟಿದ ಪತ್ರಿಕೆ ಅಲ್ಲ, ನಮ್ದೊಂದು ಮುಖವಾಣಿ ಇರಲಿ ಅಂತ ಶುರುವಾದ ಪತ್ರಿಕೆ ಅಲ್ಲ. ಸಾಮಾಜಿಕ ನ್ಯಾಯಕ್ಕಾಗಿ ಮಾತನಾಡುತ್ತಿದ್ದ, ಹೋರಾಡುತ್ತಿದ್ದ ಮನಸ್ಸುಗಳಿಂದ ಕಟ್ಟಲ್ಪಟ್ಟ ಒಂದು ಪತ್ರಿಕೆ. ಪ್ರಪಂಚದ ಯಾವ ಯುದ್ಧವನ್ನು ನೋಡಿದರೂ ಅದರ ಆರಂಭಕ್ಕೆ ಮುನ್ನ ಮಾಧ್ಯಮಗಳೇ ಪೀಠಿಕೆ ಹಾಕಿಕೊಟ್ಟಿದೆ. ನಮಗೆ ಪರಿಚಯ ಇಲ್ಲದ ಒಬ್ಬ ಅಪರಿಚಿತನೋ ಆಗುಂತಕನೋ ಬಂದಾಗ ನಾವು ಅನುಮಾನದಿಂದ ನೋಡ್ತೇವೆ, ಸಂಶಯದಿಂದ ನೋಡ್ತೇವೆ. ಅವ್ರು ಯಾರು ಅಂತ ಗೊತ್ತಾಗೋವರೆಗೆ ಒಂದು ಸಂಶಯ ಇರುತ್ತೆ. ಇದನ್ನ ಕಾಲ ಕಾಲವಾಗಿ ರಾಜಕಾರಣಿಗಳು, ಧೂರ್ತರು, ಸರ್ವಾಧಿಕಾರಿಗಳು ಉಪಯೋಗಿಸ್ತಾ ಬಂದಿದ್ದಾರೆ. ಇವತ್ತಿನ ಪರಿಸ್ಥಿತಿ, ಸುಳ್ಳುಗಳ ಪರಿಸ್ಥಿತಿ, ವದಂತಿಗಳ ಪರಿಸ್ಥಿತಿಯಲ್ಲಿ ನೋಡ್ತಾ ಸರಿ ಬಂದಿದೆಯಲ್ಲ ಪ್ರಧಾನಿಗಳು ಬಂದು ನೋಡಿದ್ರೆ ಎಷ್ಟು ಸುಳ್ಳು ಹೇಳ್ತಾನ್ರಿ ಮನುಷ್ಯ. ಅಂಬೇಡ್ಕರ್ ಬಗ್ಗೆ ಮಾತಾಡಿದ್ದಾರೆ, ಆದ್ರೆ ಅವ್ರು ಮಾತಾಡೋದೊಂದು ಮಾಡೋದೊಂದು ಅಂತ ನಮಗ್ ಗೊತ್ತಿಲ್ವೇ? ಈ ದೇಶದಲ್ಲಿ ನೋಡ್ರಿ, ನಾನು ಯಾರೋ ಕೇಳಿದ್ರು ನಿಮಗೆ ಸತ್ಯ ಮಾತಾಡೋಕೆ ಎಷ್ಟು ಧೈರ್ಯ ರೀ ಪ್ರಕಾಶ್ ರೈ ಅಂತ. ನಾನಂದೆ ಆ ಮನುಷ್ಯನ ಸುಳ್ಳು ಮಾತಾಡೋಕೆ ಎಷ್ಟು ಧೈರ್ಯ. ಬಹಳ ಸಂತೋಷ ಆಗ್ತದೆ ಇಲ್ಲಿ ಬಂದಿದ್ದು ಈ ದಿನದ ಈ ಸಮಾವೇಶಕ್ಕೆ. ಈ ದಿನ ಉತ್ತರ ಕರ್ನಾಟಕದಲ್ಲಿ ಅಥವಾ ಕಲ್ಯಾಣ ಕರ್ನಾಟಕದಲ್ಲಿ ಇದೊಂದು ಸಮಾಶೆ ತಮ್ಮ ಅಂತದ ಒಂದು ಸಮಾವೇಶ ಮಾಡ್ತಿದ್ದೆ ಅನ್ನೋ ಸಂತೋಷ ಪಡೋದ, ಅಥವಾ ಈ ವೇದಿಕೆಯಲ್ಲಿ ಮತ್ತು ಇಲ್ಲಿಯ ಜನರು ಹೇಳ್ಕೊಳ್ಳುವಂತಹ ಆತಂಕಗಳು ಅದರ ಬಗ್ಗೆ ಯೋಚನೆ ಮಾಡೋದ ಅಂತ. ಬಹಳ ನಿಜ ಅದು. ಕಲ್ಯಾಣ ಕರ್ನಾಟಕಕ್ಕೆ ಅನ್ಯಾಯ ನಡೆದಿದೆ ಅನ್ನೋದು ಬಹಳ ನಿಜ. ಇದಕ್ಕೆ ತೆಲಂಗಾಣ ಬಹಳ ದೊಡ್ಡ ಎಕ್ಸಾಂಪಲ್. ನಾವು ಕರ್ನಾಟಕ, ಆಂಧ್ರ ಪ್ರದೇಶ್ ಮತ್ತು ತೆಲಂಗಾಣ ಎರಡು ಬೇರೆ ಆಗೋದಕ್ಕೆ ಮುಂಚೆ ಒಂದು ಪಾಪ್ಯುಲರ್ ಪತ್ರಿಕೆಗಳಾಗ್ಲಿ ಸಿನಿಮಾ ಮಾಧ್ಯಮಗಳಾಗ್ಲಿ ಹೇಗೆ ಬಿಂಬಿಸಿದ್ದು ಅಂದ್ರೆ, ತೆಲಂಗಾಣದ ಪಾತ್ರಗಳು ಬರೀ ನಗೆಪಾಟ್ಲಾಗುವಂತಹ ಭಾಷೆ, ಆ ಥರದ ಒಂದು ಪಾತ್ರಗಳು, ಮತ್ತು ಮೊತ್ತ ಆಂಧ್ರ ಪ್ರದೇಶದ ಮದುವೆಗಳು ಆಂಧ್ರ ತರ ಇರಬೇಕು ಅಂತ, ಆಂಧ್ರ ಕಲ್ಚರ್, ಆಂಧ್ರ ಊಟ, ಆಂಧ್ರ ತಿಂಡಿ, ಮತ್ತು ಹೂಡಿಕೆಗಳು ಆಂಧ್ರದವರೇ. ಅವರ ಮೆಡಿಕಲ್ ಇರ್ಬೋದು, ಕನ್ಸ್ಟ್ರಕ್ಷನ್ ಕಂಪನೀಸ್ ಇರ್ಬೋದು, ಅಥವಾ ಸಿನಿಮಾ. ಇವತ್ತಿಗೆ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ್ ಬೇರೆ ಆದಮೇಲೆ ತೆಲಂಗಾಣದ ಹೀರೋ ಒಬ್ಬ ಇಲ್ಲ, ಒಬ್ಬರೋ ಇಬ್ಬರು ಬಿಟ್ರೆ. ಗೊತ್ತಿದ್ದೋ ಗೊತ್ತಿಲ್ಲದೇನೋ ಅಥವಾ ಒಂದು ವ್ಯೂಹದಿಂದ ಅದನ್ನು ಮಾಡ್ಲಿಕ್ಕಾಗತ್ತೆ. ಸೊ ಅದು ಹೋರಾಟ ಮಾಡ್ತಿರೋದು ಕರೆಕ್ಟು. ನಿಮ್ಮ ಇದು ಇಂಥ ಒಂದು ಪರಿಸ್ಥಿತಿಯಲ್ಲಿ ಈ ದಿನದಂತಹ ಒಂದು ಪತ್ರಿಕೆ ಆ ಇಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಹಮ್ಮಿಕೊಂಡಿರೋದು ನನಗೆ ಬಹಳ ಸಂತೋಷದ ವಿಷಯ. ಮತ್ತು ಅವರ ಸ್ಲೋಗನ್ನೇ ಅದಿತ್ತಲ್ಲ, ಅದು ಬಹಳ ಖುಷಿ ಆಯಿತು ನನಗೆ ನೋಡ್ತಾ. ಅಂದ್ರೆ ಅದಕ್ಕೊಂದು ಅರ್ಥಗರ್ಭಿತವಾದ ಒಂದು ಸ್ಲೋಗನ್ ಅದು. ನಾವು ಒಂದು ರಾಜಧಾನಿ ಕೇಂದ್ರಿತ ಪತ್ರಿಕೆ ಅಲ್ಲ, ನಾವು ಕರ್ನಾಟಕ ಕೇಂದ್ರಿತ ಪತ್ರಿಕೆ ಅಂತ. ಮತ್ತು ಆ ಥರದ ಒಂದು ಪ್ರಯತ್ನ, ಆ ಥರದ ಒಂದು ಪತ್ರಿಕೆ, ಈ ಥರದೊಂದು ಸಮಾವೇಶ ನಡೆಸಬೇಕಾದ್ರೆ ನಾವು ನಿಮಗೆ ಅಲ್ಲಿ ಬರ್ತಿದ್ದೇವೆ ಅಂತ ಹೇಳುವ ಅಹಂಕಾರಕ್ಕಿಂತ ಈ ವೇದಿಕೆಯಲ್ಲಿ ಇಲ್ಲಿಯ ಸಮಸ್ಯೆಗಳಿಗೆ ವೇದಿಕೆಯನ್ನು ಹಾಕ್ಸೋದಿದೆಯಲ್ಲ, ಇಲ್ಲಿಯ ಮಾತುಗಳನ್ನು ಕೇಳೋದಕ್ಕೆ, ಇಲ್ಲಿಯ ಓದುಗರ ಸಮಾವೇಶ ಮಾಡೋದಕ್ಕೆ ಅದರಲ್ಲಿ ಬಹಳ ಅದ್ಭುತವಾದ ಮತ್ತು ಪ್ರಾಮಾಣಿಕವಾದ ಪ್ರಯತ್ನ ಇದೆ. ಯಾಕಂದ್ರೆ ಈ ದಿನ ಪತ್ರಿಕೆ ಅನ್ನೋದು ಸುಮ್ಮನೆ ಒಂದು ಪತ್ರಿಕೆ ಆರಂಭಿಸಬೇಕು ಅಂತ ಹುಟ್ಟಿದ ಪತ್ರಿಕೆ ಅಲ್ಲ, ಅಥವಾ ಯಾವುದೋ ಪಕ್ಷದವರು ನಮ್ದೊಂದು ಮುಖವಾಣಿ ಇರಲಿ ಅಂತ ಶುರುವಾದ ಪತ್ರಿಕೆ ಅಲ್ಲ. ಅದರಲ್ಲಿರುವ ವಾಸು ಇರ್ಬೋದು, ಅಲ್ಲಿರುವ ಪ್ರತಿಯೊಬ್ಬರು ನನಗೆ ಗೊತ್ತು, ನಮ್ಮ ನೂರಿರಬಹುದು, ಬಹಳ ಜನ ಇದ್ದಾರೆ. ಇದು ಹಲವು ಸಂಘಟನೆಗಳನ್ನ, ಹಲವು ಹೋರಾಟಗಳನ್ನ, ಸಾಮಾಜಿಕ ನ್ಯಾಯಕ್ಕಾಗಿ ಮಾತನಾಡುತ್ತಿದ್ದ, ಹೋರಾಡುತ್ತಿದ್ದ ಮನಸ್ಸುಗಳಿಂದ ಕಟ್ಟಲ್ಪಟ್ಟ ಒಂದು ಪತ್ರಿಕೆ.
ಇವತ್ತಿನ ಪರಿಸ್ಥಿತಿಯಲ್ಲಿ ಜನಪರವಾಗಿದೆ ಆ ಪತ್ರಿಕೆಗಳು ಅಂತ ನಾವು ನೋಡ್ತಾ ಇದ್ದಾಗ ಈ ತರದ ಒಂದು ಬೆಳವಣಿಗೆ, ಈ ಪತ್ರಿಕೆಯ ರೀಚ್ ಮತ್ತು ಹಲವೇ ದಿನಗಳಲ್ಲಿ ಅದು ಗಳಿಸಿಕೊಂಡಿರುವಂತಹ ನಂಬಿಕೆ ಏನಿದೆ ಜನರಿಂದ, ಅದು ಬಹಳ ಶ್ಲಾಘನೀಯ. ಅದು ಮುಳ್ಳಿನ ಹಾದಿ, ಆ ಹಾದಿಯಲ್ಲಿ ಬಹಳ ಚೆನ್ನಾಗಿ ನಡ್ಕೊಂಡು ಬರ್ತಿದ್ರಿ. ಅದಕ್ಕೆ ಈ ಪತ್ರಿಕೆಯವರು ಇಲ್ಲಿ ಮಾಡ್ತಿದ್ದ ತಕ್ಷಣ ನಾನು ಬಂದೆ. ಕಲ್ಯಾಣ ಕರ್ನಾಟಕದ ಸಮಸ್ಯೆಗಳಿಗೆ ಬಹುಶಃ ನನ್ನ ನಂಬಿಕೆ ಈ ದಿನ ಪತ್ರಿಕೆ ಮತ್ತು ಅದರಿರುವಂತಹ ಒಡನಾಡಿಗಳು, ಹೋರಾಟಗಾರರು, ಇವರೆಲ್ಲರೂ ಕೈ ಜೋಡಿಸಿ ಮುಂದಿನ ದಶಕಗಳಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ ಆಗುವ ಅನ್ಯಾಯಗಳನ್ನ ಪ್ರತಿಭಟಿಸುವ ಒಂದು ನಿಟ್ಟಿನಲ್ಲಿ ಸಾಗುತ್ತೆ ಅಂತ ನಾನು ನಂಬ್ತಾ ಇದ್ದೀನಿ. ಇರಲಿ. ಇನ್ನೊಂದು, ಇವತ್ತು ಸುಳ್ಳುಗಳ ಮಹಾಪುರ ನಡೀತಾ ಇದೆ ಈ ದೇಶದಲ್ಲಿ. ಮಾಧ್ಯಮ ಅಂದ್ರೇನೆ ಸುಳ್ಳುಗಳು. ಎಂಥ ಸುಳ್ಳು ಉಟ್ಕೊಂಡಿದ್ದಾರೆ ಅಂದ್ರೆ ಪ್ರಧಾನಿ ಕೂಡ ಆಗಿದ್ದಾರೆ ಅವರು. ಈ ಅಂತಹ ಪರಿಸ್ಥಿತಿಯಲ್ಲಿ ಈ ಪತ್ರಿಕೆಯ ಮಹತ್ವ ನನಗೆ ಬಹಳ ಮುಖ್ಯ ಅನಿಸ್ತದೆ. ಮೊನ್ನೆ ಇಪ್ಪತ್ತೈದನೇ ತಾರೀಕು ನಮ್ಮ ಮಹಾಪ್ರಭುಗಳು ಒಂದು ಬಾವುಟವನ್ನು ಹಾರಿಸ್ತಾ ಇದ್ರು ಮೇಲೆ. ಅದರ ಪಕ್ಕದಲ್ಲಿ ಅವರ ಬೆಂಬಲಿಗರಾದಂತಹ ಆರ್ ಎಸ್ ಎಸ್ ನ ನೂರು ವರ್ಷ ಆದ್ರೂ ದೇವನೂರ ಹೇಳ್ದಂಗೆ ಬುದ್ಧಿ ಬೆಳೆದಿರುವಂತಹ ಒಂದು ಆರ್ಗನೈಸೇಷನ್ ಇದೆಯಲ್ಲ, ಇಬ್ರು ನಿಂತ್ಕೊಂಡು ನೋಡ್ತಿದ್ದೆ. ಆದ್ರೂ ನಾನು ಅವ್ರ ಮನುಷ್ಯನಿಗೆ ನಾನು ಓಟ್ ಹಾಕ್ತಿದ್ರು ಅವ್ರು ನನ್ನ ಪ್ರಧಾನಿ ಅಲ್ವಾ, ಸೊ ಪ್ರಧಾನಿಗಳನ್ನ ನೋಡ್ತಾ ಇದ್ದೆ. ಅವರ ಕಣ್ಣಲ್ಲಿ ಅಂತಹ ಒಂದು ಭಕ್ತಿ, ಅದು ಅವರ ದೇವರ ಮೇಲಿರುವ ಅವರ ಧರ್ಮದ ಮೇಲಿರುವ ನಂಬಿಕೆ ಅಂತಾನೆ ನೋಡೋಣ. ಕೈಯೆಲ್ಲ ನಡುಗ್ತಾ ಇತ್ತು ಅದನ್ನು ನೋಡಿ ನಮಸ್ಕಾರ ಮಾಡ್ಬೇಕಾದ್ರೆ. ನನ್ನ ಗೆಳೆಯ ಹೇಳ್ದ, ನೋಡಪ್ಪ ನಿಮ್ಮ ಫ್ರೆಂಡ್ ಕೈ ನಡುಗ್ತಾ ಇದೆ, ಆರೋಗ್ಯ ಸರಿ ಇಲ್ಲ ಅಂತ ಏನಾದ್ರು ಟ್ವೀಟ್ ಮಾಡು ಅಂದ. ಇಲ್ಲ ಇಲ್ಲ, ಹಂಗೆಲ್ಲ ಮಾಡಲ್ಲ, ಬಹುಶಃ ತುಂಬಾ ಪ್ರೀತಿಯಿಂದ ಅವರ ನಂಬಿಕೆ ಆಳ ಅಷ್ಟಿರ್ಬೋದು ಅಂತ. ಆಮೇಲೆ ಯೋಚನೆ ಮಾಡಿದೆ, ಈ ವ್ಯಕ್ತಿ ಭಾರತ ದೇಶದ ಧ್ವಜಕ್ಕೆ ಈ ತರ ಯಾವತ್ತಾದ್ರೂ ಭಾವುಕರಾಗಿರೋದನ್ನ ನೋಡಿದೀನ ಅಂತ. ಯಾಕಂದ್ರೆ ನ್ಯಾಷನಲಿಸಂ, ದೇಶ ಅಂತ ಮಾತಾಡ್ತಾರಲ್ಲ. ಮಾರನೇ ದಿನ ಆಶ್ಚರ್ಯ ಅಂದ್ರೆ ಪ್ರಧಾನಿಯಿಂದ ನನಗೊಂದು ಮೇಲ್ ಬರೋದೆ ಇಪ್ಪತ್ತಾರನೇ ತಾರೀಕು ಬೆಳಿಗ್ಗೆ ಎದ್ದು ನೋಡ್ತೀನಿ, mail from P M Modi, ಸಂವಿಧಾನ ಸಮರ್ಪಣಾ ದಿನ ಅಂತ. ನನಗೆ ಮಾತ್ರ ಅಲ್ಲ, ಭಾರತ ದೇಶದ ಬಹಳ ಜನಕ್ಕೆ ಬಂದಿದೆ. ಮೊದಲು ನನಗೆ ಕೋಪ ಬಂತು, ಇದು ನನ್ನ ಪರ್ಸನಲ್ ಮೇಲ್ I D, ನನ್ನ ಗೆಳೆಯರಿಗೆ ನನಗೆ ಪರಿಚಯ ಇರೋರು ಕೊಟ್ಟಿದ್ದೀನಿ, ಅವರಂತೂ ನನ್ನ ಗೆಳೆಯರಲ್ಲ. ನೋಡಿ ಡಾಟಾ ಹೆಂಗ್ ತಗೊಂಡಿದ್ದಾರೆ, ಒಂದು ಇವೆಂಟ್ ಮ್ಯಾನೇಜ್ಮೆಂಟ್ ತಗೊಂಡಿರುತ್ತೆ. ಇವತ್ತಿನ ಪರಿಸ್ಥಿತಿ, ಸುಳ್ಳುಗಳ ಪರಿಸ್ಥಿತಿ, ವದಂತಿಗಳ ಪರಿಸ್ಥಿತಿಲಿ ನೋಡ್ತಾ ಸರಿ ಬಂದಿದೆಯಲ್ಲ ಪ್ರಧಾನಿಗಳ ಬಂದು ನೋಡಿದ್ರೆ ಎಷ್ಟು ಸುಳ್ಳು ಹೇಳ್ತಾನ್ರಿ ಮನುಷ್ಯ. ಸಂವಿಧಾನದ ಬಗ್ಗೆ ಹೊಗಳು ಮಾತಾಡ್ತಾ ಇದ್ದಾರೆ. ಇಂಥ ಒಂದು ಸಂವಿಧಾನವಿಲ್ಲದಿದ್ದರೆ ನನ್ನಂತಹ ಬಡವ ಈ ಎತ್ತರಕ್ಕೆ ಬರುತ್ತಿರ್ಲಿಲ್ಲ ಅಂತ ಬರ್ತಿದ್ದಾರೆ. ಗಾಂಧಿ ಅವ್ರನ್ನ ಹೊಗಳಿದ್ದಾರೆ, ಅಂಬೇಡ್ಕರ್ ಬಗ್ಗೆ ಮಾತಾಡಿದ್ದಾರೆ. ಆದ್ರೆ ಅವ್ರು ಮಾತಾಡೋದೊಂದು ಮಾಡೋದೊಂದು ಅಂತ ನಮಗ್ ಗೊತ್ತಿಲ್ವೇ?
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ಈ ದೇಶದಲ್ಲಿ ನೋಡ್ರಿ, ನಾನು ಯಾರೋ ಕೇಳಿದ್ರು ನಿಮಗೆ ಸತ್ಯ ಮಾತಾಡೋಕೆ ಎಷ್ಟು ಧೈರ್ಯ ರೀ ಪ್ರಕಾಶ್ ರೈ ಅಂತ. ನಾನಂದೆ, ಆ ಮನುಷ್ಯನಿಗೆ ಸುಳ್ಳು ಮಾತಾಡೋಕೆ ಎಷ್ಟು ಧೈರ್ಯ?
ಈ ದೇಶದಲ್ಲಿ ಸುಳ್ಳು ಮಾಡಕ್ಕೆ ತಾನೇ, ಸುಳ್ಳು ಮಾತಾಡಕ್ಕೆ ತಾನೇ ಧೈರ್ಯ ಬೇಕು. ಆದ್ರಿಂದ ಬಹಳ ಕೇರ್ಫುಲ್ ಆಗಿರಬೇಕು ನಾವು. ಈ ಒಂದು ವೇದಿಕೆಯ ಮೂಲಕ ಜನರಿಗೆ ಹೇಳಬೇಕು ನೋಡಿ, ಹೇಗೆ ಸುಳ್ಳುಗಳನ್ನ ಸುಳ್ಳುಗಳನ್ನ ಈ ಮಾಧ್ಯಮಗಳು ಸೃಷ್ಟಿಸ್ತಾ ಇದ್ರೆ, ಪ್ರಪಂಚದ ಯಾವ ಯುದ್ಧವನ್ನು ನೋಡಿದರೂ ಅದರ ಆರಂಭಕ್ಕೆ ಮುನ್ನ ಮಾಧ್ಯಮಗಳೇ ಪೀಠಿಕೆ ಹಾಕಿಕೊಟ್ಟಿದೆ. ಅದಕ್ಕೆ ಬೇಕಾದನ್ನು ಬೆಳೆಸ ನೋಡಿ. ಮನುಷ್ಯನಿಗೆ ಒಂದು ಝೆನೋಫೋಬಿಯಾ ಅಂತ ಒಂದು ಮನಸ್ಥಿತಿ ಇರುತ್ತೆ. ಅದು ಬಹಳ ಸಹಜವಾದ ಮನಸ್ಥಿತಿ. ಅದೇನಂದ್ರೆ, ಇವಾಗ ನಮ್ಮ ಹಳ್ಳಿಗೋ ನಮ್ಮ ಊರಿಗೋ ನಮಗೆ ಪರಿಚಯ ಇಲ್ಲದ ಒಬ್ಬ ಅಪರಿಚಿತನೋ ಆಗುಂತಕನೋ ಬಂದಾಗ ನಾವು ಅನುಮಾನದಿಂದ ನೋಡ್ತೇವೆ, ಸಂಶಯದಿಂದ ನೋಡ್ತೇವೆ. ಅದು ಸಹಜ. ಹಾಗೆ ಬೇರೆ ಧರ್ಮದ ಧರ್ಮದವನಾಗಿರ್ಬೋದು, ಬೇರೆ ಭಾಷೆಯವನಾಗಿರ್ಬೋದು, ಬೇರೆ ಬಣ್ಣದವನಾಗಿರ್ಬೋದು, ಬೇರೆ ಎತ್ತರದವನಾಗಿರ್ಬೋದು, ಅವ್ರು ಯಾರು ಅಂತ ಗೊತ್ತಾಗೋವರೆಗೆ ಒಂದು ಸಂಶಯ ಇರುತ್ತೆ. ಇದನ್ನ ಕಾಲಕಾಲವಾಗಿ ರಾಜಕಾರಣಿಗಳು, ಧೂರ್ತರು, ಸರ್ವಾಧಿಕಾರಿಗಳು ಉಪಯೋಗಿಸ್ತಾ ಬಂದಿದ್ದಾರೆ. ನೋಡಿ, ಹಿಟ್ಲರ್ನ ಕತೆ ನೋಡಿ. ಅವನು ಇಡೀ ಒಂದು ದೇಶವನ್ನ ನಮ್ಮ ವರ್ಣದವರೇ ಶ್ರೇಷ್ಠ ಅಂತ ನಂಬಿಸಿ, ಅದು ಸಾಧ್ಯವಾಗಬೇಕಾದ್ರೆ ನಾನೇ ನಾಯಕ ಅಂತ ತನ್ನನ್ನು ತಾನು ಬಿಂಬಿಸ್ಕೊಂಡು, ಅದಾದ್ಮೇಲೆ ಆದ ಮಾರಣ ಹೋಮ ನಮಗ್ ಗೊತ್ತು, ಉಳಿದಿದ್ದೇನು ದಕ್ಕಿದ್ದೇನು ನಮಗ್ ಗೊತ್ತು. ಆದ್ರೆ ಇತಿಹಾಸದಿಂದ ನಾವು ಪಾಠ ಕಲಿಯಲ್ಲ ನೋಡಿ. ಇವ್ರುಗಳು ಹಾಗೇನೆ ಏನ್ ಮಾಡ್ತಾರೆ, ಮೊದಲು ಒಂದು ಅಂಗೀಕಾರ, ಒಂದು ಮ್ಯಾನುಫ್ಯಾಕ್ಚರಿಂಗ್ ಕನ್ಸೆಂಟ್ ಅಂತಾರೆ. ಅದನ್ನ ಅವ್ರನ್ನ ಅದನ್ನ ಅದನ್ನ ಹೆಂಗ್ ಮಾಡ್ತಾರೆ ಅಂದ್ರೆ, ಮೊದಲು ನಿಮ್ಮ ಧರ್ಮವನ್ನು ನಾವು ಕಾಪಾಡ್ತೇವೆ, ಡೇಂಜರ್ನಲ್ಲಿದೆ, ನಿಮ್ಮ ಜಾತಿ ಡೇಂಜರ್ನಲ್ಲಿದೆ, ನಿಮ್ಮ ಭಾಷೆ, ನಿಮ್ಮ ದೇಶನೇ ಡೇಂಜರ್ನಲ್ಲಿದೆ ಅಂತ ಒಂದು ಭಿನ್ನ ಅಭಿಪ್ರಾಯವನ್ನ ಹುಟ್ಟಿಸೋದು. ಹುಟ್ಟಿಸಿದ ತಕ್ಷಣ ಸ್ವಯಂ ಘೋಷಿತ ನಾಯಕರುಗಳಾಗಿ ಬರೋದು. ಹೆದರಿದ ಜನಕ್ಕೆ ಒಬ್ಬ ಇದ್ದವನ್ ಸಿಕ್ಕರೆ ಸಾಕಲ್ಲ. ಒಂದು ಸಲ ಭಯವನ್ನ ಬಿತ್ತಿದ ಮೇಲೆ ಅದನ್ನ ದ್ವೇಷವಾಗಿ ಬದಲಾಯಿಸೋದು ಬಹಳ ಈಸಿ. ಅದಕ್ಕೆಲ್ಲ ಕಾರ್ಯಕ್ರಮಗಳು ಇವರೇ ಮಾಡ್ತಾರೆ. ನಮ್ಮಲ್ಲಿ ನಡೆಯೋ ಕೋಮು ಗಲಭೆ ಇರ್ಬೋದು, ಕೊಲೆ ಇರ್ಬೋದು, ಯಾವುದೋ ಒಂದು ಕಿಡಿ ಇರ್ಬೋದು, ಏನೋ ಉರಿಯಪ್ಪ ನಂಜಪ್ಪ ಏನೋ ಮಾಡಿದ್ರಲ್ಲ ಹಾಗೆ, ಅಥವಾ ಯುದ್ಧಗಳಿರ್ಬೋದು. ಹೆದರಿದ ಜನ ಕುರಿಗಳು ಬಂದಷ್ಟು ಸುಳ್ಳುಗಳ ಮೇಲೆ ಸುಳ್ಳು ಕಟ್ಕೊಳ್ತಾ ನೋಡಿ ಎಂಥ ಸುಳ್ಳುಗಳನ್ನ ಕಟ್ತಾ ಹೋಗ್ತಾರೆ. ಅದು ಬಹಳ ದೊಡ್ಡ ಇತ್ತೀಚಿನ ಉದಾಹರಣೆ ಉಮರ್ ಖಾಲಿದ್. ನಾನು ಓದಿದ್ದೀನಿ ರೀ, ನಾನು ದೇಶ ನೋಡಿದ್ದೀನಿ. ಬಹುಶಃ ನನ್ನ ದೇಶದ ಮುಂದಿನ ಯುವಜನಾಂಗದ ಮೇಲೆ ನನಗೆ ಯಾವ್ದಾದ್ರು ನಂಬಿಕೆ ಇದ್ರೆ ಅದು ಉಮರ್ ಖಾಲಿದ್. ನನಗೆ ನನಗಿಂತ ದೊಡ್ಡ ದೇಶ ಪ್ರೇಮಿ ಅವನು. ಅಂತಹ ಒಬ್ಬ ವ್ಯಕ್ತಿಯನ್ನ ಐದು ಆರು ವರ್ಷಗಳಲ್ಲಿ ಹೇಗೆ ಬಿಂಬಿಸ್ತಾ ಜೈಲ್ ಸೆರೆವಾಸ ಮಾಡ್ತಾ ನೋಡ್ರಿ. ಅಂದ್ರೆ ಈ ತರದ ಒಂದು ರಾಜಕಾರಣ, ಸುಳ್ಳಿನ ರಾಜಕಾರಣ, ವದಂತಿಗಳನ್ನ ಹಬ್ಸೋದು. ಅಮ್ಮ ಸಣ್ಣ ವಯಸ್ಸಿನಲ್ಲಿ ಗುಮ್ಮ ಬಂದ ಗುಮ್ಮ ಅಂತ ಸುಳ್ಳು ಹೇಳ್ತಿದ್ಲು. ಅಂದ್ರೆ ಒಂದು ಶತ್ರುವನ್ನ ಸೃಷ್ಟಿಸ್ತಿದ್ಲು ಅವಳು, ಒಂದು ರಾಕ್ಷಸನನ್ನ. ಆದ್ರೆ ಅಮ್ಮ ಮಾಡ್ತಿದ್ದಿದ್ದು ಮಕ್ಕಳ ರಕ್ಷಣೆಗೋಸ್ಕರ. ಇವತ್ತು ರಾಜಕಾರಣಿಗಳು ಮಾಡ್ತಾ ಇದ್ದಾರೆ, ಅವರು ಮಾಡ್ತಾ ಇದ್ದಾರೆ. ಅದನ್ನ ಬಹುತೇಕ ಮಾಧ್ಯಮಗಳು ಕೂಡ ಅವರಿಗೆ ಗುಲಾಮರಾಗಿ ಅದನ್ನ ಮಾರ್ತಾನೆ ಇದ್ದಾರೆ, ಅದನ್ನ ಮಾರ್ತಾನೆ ಇದ್ದಾರೆ. ಇಲ್ದಿದ್ರೆ ನಮ್ಮ ದೇಶದಲ್ಲಿ ಯಾರೋ ಒಬ್ಬ ಹಗಲೆಲ್ಲ ದುಡಿದು ಒಂದು ಅರ್ಧ ಕೆಜಿ ಮಾಂಸ ತಗೊಂಡು ಈ ಉತ್ತರ ಭಾರತದಲ್ಲಿ ಮನೆಗೆ ಹೆಂಡತಿಗೆ ಅಡಿಗೆ ಮಾಡಕ್ ಹೇಳಿದ್ರೆ ಅಷ್ಟರೊಳಗೊಂದು ವದಂತಿ ಹಬ್ಸ್ತಾರೆ ನೋಡಿ, ಅದು ಬೀಫು ಅಂತ. ಕೊನೆಗೆ ಅವನು ಎಳೆದು ಕೊಲ್ತಾರೆ. ಅವನು ಯಾಕೆ ಸತ್ತೆ ಅಂತ ಅವನ ಆತ್ಮಕ್ಕೆ ಇನ್ನೂ ಗೊತ್ತಿಲ್ಲ. ನೀವು ಮಣಿಪುರ್ ನೋಡ್ಬೋದು, ನಮ್ಮಲ್ಲೇ ನೋಡ್ಬೋದು, ಕರ್ನಾಟಕದಲ್ಲಿ. ಸೊ ಎಚ್ಚರವಾಗಿರಬೇಕು ಜನ. ಮತ್ತು ಎಲ್ಲ ಮಾರಿಕೊಂಡ ಮಾಧ್ಯಮಗಳ ಮಧ್ಯೆ ಈ ದಿನ ಅನ್ನೋದು ಒಂದು ಧ್ವನಿಯಾಗಲಿ, ಪ್ರಾಮಾಣಿಕ ಧ್ವನಿಯಾಗಲಿ, ಹೋರಾಟದ ಧ್ವನಿಯಾಗಲಿ, ನಿಮ್ ಜೊತೆ ನಾನಿರ್ತೇನೆ. ಧನ್ಯವಾದಗಳು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.